ನಮಸ್ತೆ ಎಲ್ಲರಿಗೂ, welcome to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಅಡುಗೆ ಮನೆ ಎಷ್ಟು ನೀಟಾಗಿ ಕ್ಲೀನಾಗಿ ಇದ್ದರೆ ಅಡುಗೆ ಮಾಡೋಕ್ಕದು ನಮಗೆ ತುಂಬಾ ಅಷ್ಟೇ ಖುಷಿಯಾಗುತ್ತೆ. ನಾನಿಲ್ಲಿ ಅಲಸಂದೆ ಕಾಳನ್ನ ಬಳಸ್ಕೊಂಡು ಚಪಾತಿಗೆ ಒಂದು ಸೈಡ್ ಡಿಶ್ನ ಮಾಡ್ತಾಯಿದ್ದೀನಿ. ರಾತ್ರಿನೇ ನೆನೆಸಿಟ್ಟಿರೋ ಅಂಥ ಅಲಸಂದೆ ಕಾಳನ್ನ ನಾನು ಕುಕ್ಕರಿಗೆ ಹಾಕಿ ಒಂದು 3 ವಿಷಲ್ ಹೊಡೆಸ್ಕೊಳ್ತೀನಿ. ಕಾಳು ತಿನ್ನಲ್ಲ ಅಂತ ಹೇಳೋ ಮಕ್ಳಿಗೂ ಇದನ್ನು ಆರಾಮಾಗಿ ನಾವು ತಿನ್ನಿಸ್ಬೋದು ಈ ಥರ ಕಾಳು ಗ್ರೇವಿ ಪಲ್ಯನ. ನಾನಿಲ್ಲಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಉಪ್ಪನ್ನು ಹಾಕಿ ಕುಕ್ಕರಿಗೆ ವಿಷಲ್ ಹೊಡ್ಸ್ಕೊಳ್ಳೋಕ್ಕೆ ಇಡ್ತಾಯಿದ್ದೀನಿ. ಒಂದು 3 ವಿಷಲ್ ಹೊಡ್ಸ್ಕೊಂಡ್ರೆ ಸಾಕು. ಅದನ್ನು ಸೈಡ್ಗಿಟ್ಟು ಅದು ವಿಷಲೆಲ್ಲ ಬಂದಾದಮೇಲೆ ನಾನಿಲ್ಲಿ ರುಬ್ಬಕ್ಕೆ ತೋರಿಸ್ತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ತೆಂಗಿನ ತುರಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಟೊಮೊಟೊ, ಒಂದು ಸಣ್ಣದು ಈರುಳ್ಳಿ, ಇಷ್ಟನ್ನು ಮಾತ್ರ ರುಬ್ಕೊಳ್ತೀನಿ. ಬೇರೆ ಏನು ಇದಕ್ಕೆ ರುಬ್ಕೊಳಲ್ಲ, ಸಿಂಪಲಾಗಿ ಮಾಡ್ಕೊಳ್ಳೋದು. ಹಾಗಾಗಿ ಇಲ್ಲಿ ನಾನು ಮತ್ತೆ ಒಗ್ಗರಣೆಗೆ ಒಂದು ಅರ್ಧ ಇಂಚು ಶುಂಠಿ, ಒಂದು ಅರ್ಧ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಮತ್ತು ಒಂದು ಈರುಳ್ಳಿ, ಇಷ್ಟನ್ನು ಮಾತ್ರ ಬಳಸ್ಕೊಂಡು ಒಗ್ಗರಣೆನೇ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಕುಕ್ಕಿಂಗ್ ಆಯಿಲ್ ಹಾಕ್ಕೊಂಡು ಅದರಲ್ಲಿ ನಾನು ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪನ್ನು ಹಾಕಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದಮೇಲೆ, ಈರುಳ್ಳಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ರುಬ್ಬಕ್ಕೆ ಬಳಸ್ಕೊಂಡಿರೋಂಥ ಕಾಯಿ ಎಲ್ಲನೂ ರುಬ್ಬಿ ನಾನು ಜಾರಿಂದ ಒಗ್ಗರಣೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಮಾಡಿಕೊಂಡು ಸ್ವಲ್ಪ ಜಾರಿಗೆ ನೀರು ಹಾಕ್ಕೊಂಡು ಜಾರಲ್ಲೆಲ್ಲ ಅಂಟ್ಕೊಂಡಿರುತ್ತಲ್ಲ ಮಸಾಲೆ ಕಾಯ್ದು ಮಿಶ್ರಣ, ಅದನ್ನೆಲ್ಲ ನೀರಿಂದ ತೊಳ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತೀನಿ. ಇದ್ರ ಜೊತೆಗೆ 1.5 ಸ್ಪೂನಷ್ಟು ಧನಿಯಾ ಮೆಣಸಿನ್ಕಾಯಿ ಪೌಡರು, 1 ಸ್ಪೂನಷ್ಟು ಗರಂ ಮಸಾಲಾನ ಬಳಸ್ಕೊಂಡಿದ್ದೀನಿ. ಇಲ್ಲಿ ಗರಂ ಮಸಾಲ ಹಾಕೋದ್ರಿಂದ ಒಂಥರ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ಬಳಸ್ಕೊಂಡು ನಾನು ಇಲ್ಲಿ ಫಸ್ಟು ಇದು ಮಸಾಲೆ ಮತ್ತು ಸಾಂಬಾರು ಪೌಡ್ರುಗಳು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ, ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಕುದಿ ಬಂದಮೇಲೆ ಒಂದು ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನ ಇಲ್ಲೇ ನಾನು ಸೇರಿಸ್ಕೊಳ್ತೀನಿ. ಯಾಕಂದರೆ ಅದ್ರ ಫ್ಲೇವರ್ ಬಂದರೆ ನಮ್ಮ ಮನೇಲಿ ಸ್ವಲ್ಪ ತಿನ್ನೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಮಕ್ಕಳು. ಹಾಗಾಗಿ ಹಾಗೆ ಇಲ್ಲಿ ನಾನು ಬೇಯಿಸಿ ಇಟ್ಕೊಂಡಿರೋಂಥ ಅಲಸಂದೆ ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾವು ಆಲೂಗಡ್ಡೆನೂ ಬೇಯಿಸಿ ಮ್ಯಾಶ್ ಮಾಡಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾನಿವತ್ತು ಬರೀ ಕಾಳುಗಳಿಂದನೇ ಮಾತ್ರನೇ ಮಾಡ್ತಾಯಿದ್ದೀನಿ. ಬೇಯಿಸಿ ಇಟ್ಕೊಂಡಿರೋಂಥ ನೀರು ಕಾಳು ಎರಡನ್ನೂ ಸಹ ಇದ್ರ ಜೊತೆಗೆ ಸೇರಿಸ್ಕೊಂಡು ಕುದಿಸ್ಕೋಬೇಕು. ಕುದಿಸ್ಕೊಂಡ್ರೆ ಗ್ರೇವಿ ಸ್ವಲ್ಪ ತಿಕ್ಕಾಗಿ ಬರುತ್ತೆ. ಅದು ಸ್ವಲ್ಪ ಮಧ್ಯಾಹ್ನ ತಣ್ಣಗಾದ್ಮೇಲಂತೂ ಇನ್ನೂ ಸ್ವಲ್ಪ ಗಟ್ಟಿನೇ ಆಗಿರುತ್ತೆ. ಹಾಗಾಗಿ ನಾನು ಆಲ್ರೆಡಿ ಇಲ್ಲಿ ಚಪಾತಿ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ಬೆಳಗ್ಗೆ ತಿಂಡಿಗೆ ಮಕ್ಕಳಿಗೆ ಬಾಕ್ಸಿಗೆಲ್ಲ ಕಟ್ಟಬೇಕಲ್ಲ, ಹಾಗಾಗಿ ಮಾಡಿಕೊಂಡು ಇಲ್ಲಿ ನೋಡ್ಬಿಟ್ಟು ತೋರಿಸ್ತಾ ಇದ್ದೀನಿ ನಾನು ಗ್ರೇವಿ ಯಾವ ಕನ್ಸಿಸ್ಟೆನ್ಸಿಗೆ ಬಂದಿದೆ ಅಂತೇಳಿ. ಈ ಕನ್ಸಿಸ್ಟೆನ್ಸಿಗೆ ಬಂದಿರುತ್ತೆ. ಚಪಾತಿಗೆ ಸ್ವಲ್ಪ ಇದೇ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಫುಲ್ ಡ್ರೈ ಆಗಿಬಿಟ್ರೆ ಚಪಾತಿ ತಿನ್ನೋಕ್ಕಾಗಲ್ಲ. ಆ ಇಂಟೆನ್ಷನ್ಗೆ ನಮ್ಮದು ದೊಡ್ಡ ಮಗನ ಬಾಕ್ಸಿಗೆ ನಾನು ಆಲ್ರೆಡಿ ಕಟ್ತಾ ಇದ್ದೀನಿ ಬಾಕ್ಸೆಲ್ಲ. ಅವನು ಸ್ವಲ್ಪ ಕಮ್ಮಿನೇ ತಿಂತಾನೆ. ಬಟ್ ಈ ಥರ ಕಾಳೆಲ್ಲ ನಾನು ಕಾಳಿಂದ ಗ್ರೇವಿ ಪಲ್ಯ ಎಲ್ಲ ಮಾಡ್ಕೊಡೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅವರೂ ಸಹ ಕಾಳೆಲ್ಲ ತಿನ್ನೋಕೆ ಸ್ಟಾರ್ಟ್ ಮಾಡಿದರು. ತೊಗರಿಬೇಳೆ ತೊಗರಿಕಾಯಿನ ಸಾಂಬಾರು ಸಹ ಮಾಡಿದ್ದೀನಿ. ನೀವು ಮಾಡಿಕೊಡಿ ಈ ಥರ ಪಲ್ಯಗಳನ್ನ. ಮಕ್ಕಳು ಬೇಡ ಅನ್ನೋರು ಸಹ ಚಪಾತಿ ಪಲ್ಯ ಎಲ್ಲ ತಿನ್ನೋಕ್ಕೆ ಇಷ್ಟಪಡ್ತಾರೆ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟು ಟ್ರೈ ಮಾಡಿ, ಟ್ರೈ ಮಾಡಾದಮೇಲೆ ನಿಮ್ಗೆ ಚೆನ್ನಾಗಿ ಬಂದಿತ್ತು ಅಂದರೆ ಬಂದು ಒಂದು ಒಳ್ಳೆ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಜೊತೆಗೆ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. Thank you very much for watching. Bye.